ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ನಡೆಸಿದ ಕೆಸಿಇಟಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ಗೋರೆಯ ಪ್ರತಿಷ್ಠಿತ ಕೆನರಾ ಎಕ್ಸಲೆನ್ಸಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಸಿಇಟಿ ಪರೀಕ್ಷೆ ಎದುರಿಸಿದ್ದು, ಒಬ್ಬ ವಿದ್ಯಾರ್ಥಿ 1000ದ ಒಳಗಿನ, ನಾಲ್ಕು ವಿದ್ಯಾರ್ಥಿಗಳು 5000ದ ಒಳಗಿನ, ಏಳು ವಿದ್ಯಾರ್ಥಿಗಳು 10,000ದ ಒಳಗಿನ ಅಗ್ರ ಶ್ರೇಣಿಯೊಂದಿಗೆ ರ್ಯಾಂಕ್ ಗಳಿಸುವುದರೊಂದಿಗೆ ಅಭೂತಪೂರ್ವ ಸಾಧನೆ ಮಾಡಿದ್ದಾರೆ. ಇಂಜಿನಿಯರಿಂಗ್ ವಿಭಾಗದಲ್ಲಿ ಕುಮಾರ್ ಪ್ರಣವ್ ಎಂ ಭಟ್ 938ನೇ ರ್ಯಾಂಕ್, ಶ್ರದ್ಧಾ ಆರ್ ಭಟ್ 1785ನೇ ರ್ಯಾಂಕ್, ಸೌರವ್ ಗಾಂವ್ಕರ್ 2172ನೇ ರ್ಯಾಂಕ್, ಆದರ್ಶ್ ಎಂ 2818ನೇ ರ್ಯಾಂಕ್, ಗಣೇಶ್ ಗೌಡ 7092ನೇ ರ್ಯಾಂಕ್, ಸುಜೀತ್ ಭಾಸ್ಕರ್ ಭಟ್ 7908ನೇ ರ್ಯಾಂಕ್, ನಿತ್ಯಾನಂದ್ ಭಟ್ 10,587ನೇ ರ್ಯಾಂಕ್, ಅಪೂರ್ವ ಜಿ ಭಟ್ 10,787ನೇ ರ್ಯಾಂಕ್ ಗಳಿಸಿದ್ದು, ಬಿಎನ್ವೈಎಸ್ ವಿಭಾಗದಲ್ಲಿ ಸಿಂಚನಾ ಭಟ್ 7167ನೇ ರ್ಯಾಂಕ್ ಪಡೆದಿರುವುದು ಸಂಸ್ಥೆಗೆ ಹೆಮ್ಮೆಯ ವಿಷಯ. ಈ ಎಲ್ಲ ವಿದ್ಯಾರ್ಥಿಗಳ ಅಭೂತಪೂರ್ವ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷರು, ವೈದ್ಯರು ಆಗಿರುವ ಡಾಕ್ಟರ್ ಜಿ ಜಿ ಹೆಗಡೆ, ಆಡಳಿತ ಮಂಡಳಿಯ ವಿಶ್ವಸ್ತರಾದ ಡಿಎನ್ ಭಟ್, ಪ್ರಾಚಾರ್ಯರಾದ ನಾಗರಾಜ್ ಜಿ ಹಾಗೂ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು ಶುಭ ಹಾರೈಸಿದ್ದಾರೆ.